ಆತ್ಮೀಯರೇ ನಮಸ್ಕಾರ. ಆ, ಕವಿತೆ ಜೊತೆಗೆ ನಾನು ಎನ್ನುವ ಈ ಕಾವ್ಯ ಸರಣಿಯ ಮಾಲಿಕೆಯಲ್ಲಿ ಮತ್ತೊಬ್ಬ ಕವಿ ನಮ್ಮ ಜೊತೆ ಇವತ್ತು ಲಕ್ಷ್ಮೀಕಾಂತ್ ಮಿರಜ್ಕರ್ ಅವರ ಒಂದು ಗಜಲನ್ನು ಇವತ್ತಿನ ದಿವಸ ನಿಮ್ಮ ಮುಂದೆ ವಾಚನ ಮಾಡ್ತಾ ಇದ್ದೇನೆ. ಆ, ಗಜಲ್. ಹೊಟ್ಟೆ ತುಂಬಿದವರು ಹಸಿವಿನ ಪಾಠ ಹೇಳುತ್ತಾರೆ, ಕೇಳಬೇಕು. ಹೊಟ್ಟೆ ತುಂಬಿದವರು ಹಸಿವಿನ ಪಾಠ ಹೇಳುತ್ತಾರೆ, ಕೇಳಬೇಕು ನಾವು. ಯಾವ ಊಟ ಮಾಡಬೇಕೆಂದು ಆದೇಶ ಮಾಡುತ್ತಾರೆ, ತಿನ್ನಬೇಕು ನಾವು. ಹೊಟ್ಟೆ ತುಂಬಿದವರು ಹಸಿವಿನ ಪಾಠ ಹೇಳುತ್ತಾರೆ, ಕೇಳಬೇಕು ನಾವು. ಯಾವ ಊಟ ಮಾಡಬೇಕೆಂದು ಆದೇಶ ಮಾಡುತ್ತಾರೆ, ತಿನ್ನಬೇಕು ನಾವು. ದೇಶಪ್ರೇಮದ ಭಾಷಣ ಮಾಡಿ ತಮ್ಮ ಬೆಚ್ಚಗಿನ ಅರಮನೆ ಸೇರುವರು. ದೇಶಪ್ರೇಮದ ಭಾಷಣ ಮಾಡಿ ತಮ್ಮ ಬೆಚ್ಚಗಿನ ಅರಮನೆ ಸೇರುವರು. ಅಧಿಕಾರದ ದೊಡ್ಡಸ್ತಿಗಾಗಿ ಯುದ್ಧ ಹೂ- ಹೂಡುತ್ತಾರೆ, ಹೋರಾಡಬೇಕು ನಾವು. ಅಧಿಕಾರದ ದೊಡ್ಡಸ್ತಿಗೆಗಾಗಿ ಯುದ್ಧ ಹೂಡುತ್ತಾರೆ, ಹೋರಾಡಬೇಕು ನಾವು. ಮಂದಿರ, ಮಸೀದಿ, ಚರ್ಚುಗಳನ್ನು ಕಟ್ಟಲು ಕೋಟಿಗಟ್ಟಲೆ ಖರ್ಚು ಮಾಡುವರು. ಮಂದಿರ, ಮಸೀದಿ, ಚರ್ಚುಗಳನ್ನು ಕಟ್ಟಲು ಕೋಟಿಗಟ್ಟಲೆ ಖರ್ಚು ಮಾಡುವರು. ಧರ್ಮಕ್ಕಾಗಿ ಜೀವ ಹೋದರೂ ತಪ್ಪಿಲ್ಲ, ಧರ್ಮಕ್ಕಾಗಿ ಜೀವ ಹೋದರೂ ತಪ್ಪಿಲ್ಲ ಎನ್ನುತ್ತಾರೆ, ಸಾಯಬೇಕು ನಾವು. ಗೋಮುಖ ವ್ಯಾಘ್ರಗಳೇ ಅಧಿಕಾರ ನಡೆಸುತ್ತಿರುವ ತಾಮಸ ಕಾಲವಿದು. ಗೋಮುಖ ವ್ಯಾಘ್ರಗಳೇ ಅಧಿಕಾರ ನಡೆಸುತ್ತಿರುವ ತಾಮಸ ಕಾಲವಿದು. ಇತಿಹಾಸಗಳ ತಿರುಚಿ ಸುಳ್ಳುಗಳ ಕತೆ ಕಟ್ಟುತ್ತಾರೆ. ಇತಿಹಾಸಗಳ ತಿರುಚಿ ಸುಳ್ಳುಗಳ ಕತೆ ಕಟ್ಟುತ್ತಾರೆ, ನಂಬಬೇಕು ನಾವು. ನಾವೆಲ್ಲರೂ ಒಂದೇ ಎಂದು ತೋರಿಸಲು ನಮ್ಮ ಮನೆಗೆ ಬರುವರು. ನಾವೆಲ್ಲರೂ ಒಂದೇ ಎಂದು ತೋರಿಸಲು ನಮ್ಮ ಮನೆಗೆ ಬರುವರು. ಅವರ ಮನೆಗೆ ಹೋದಾಗ ನಿಜವನ್ನ ತೋರುವರು. ಅವರ ಮನೆಗೆ ಹೋದಾಗ ನಿಜವನ್ನ ತೋರುವರು. ಹೊರಗಿರಬೇಕು ನಾವು. ಇಲ್ಲಿ ಎಲ್ಲರೂ ಸಮಯ ಸಾಧಕರು ಕಾಂತ. ಇಲ್ಲಿ ಎಲ್ಲರೂ ಸಮಯ ಸಾಧಕರು ಕಾಂತ, ನಟಿಸಿ ಮರಳು ಮರಳು ಮಾಡುವರು. ಸರಿ ತಪ್ಪುಗಳ ಕಂಡು ಹಿಡಿದು ಮಾತನಾಡುವುದು ಕಷ್ಟ. ಸರಿ ತಪ್ಪುಗಳನ್ನು ಕಂಡು ಹಿಡಿದು ಮಾತನಾಡುವುದು ಕಷ್ಟ. ಹುಷಾರಾಗಿರಬೇಕು ನಾವು. ಹೊಟ್ಟೆ ತುಂಬಿದವರು ಹಸಿವಿನ ಪಾಠ ಹೇಳುತ್ತಾರೆ, ಕೇಳಬೇಕು ನಾವು. ಯಾವ ಊಟ ಮಾಡಬೇಕೆಂದು ಆದೇಶ ಮಾಡುತ್ತಾರೆ, ತಿನ್ನಬೇಕು ನಾವು. ಧನ್ಯವಾದಗಳು.